ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಪೌರ್ಣಮಿಲಿ ಅಮ್ಮ ಮೈದುಂಬಿದ್ರು. ಅವತ್ತಿಂದ ನಾವು ಅಮ್ಮನ ಸೇವೆ ಮಾಡ್ತಾ ಇದ್ದೀವಿ. ಏನು ಅಮ್ಮನ ಅನುಗ್ರಹ ನಮಗಿರ್ಲಿ ಸ್ವಾಮಿ ಪರಮಾತ್ಮ.
ನಾವು ಇಲ್ಲಿಗೆ ಬಂದರೆ ನಾವು ಸೇಮ್ ಸೌದತ್ತಿಗೆ ಹೋದಷ್ಟೇ ನಮಗೆ ಸಂತೃಪ್ತಿ ಆಗ್ತಾ ಇದೆ. ಅಮ್ಮ ಕಷ್ಟ ಅಂತ ಬಂದವರಿಗೆ ಖಂಡಿತ ತುಂಬ ಒಳ್ಳೇದು ಮಾಡಿಕೊಡ್ತಾಳೆ. ನಮ್ಮದು ಆರೋಗ್ಯ ಸಮಸ್ಯೆ ತುಂಬ ಇತ್ತು. ಇಲ್ಲಿಂದ ಬಂದು ಬರ್ತಾ ಇದ್ದಂಗೆ ನಮಗೆ ಒಂದು ಎರಡು ಮೂರು ವಾರದಲ್ಲೇ ರಿಸಲ್ಟ್ ಗೊತ್ತಾಯಿತು ನಮಗೆ.
ಭಾರತ ಹುಣ್ಣಿಮೆ ಅಂತ ಹೋಗ್ತಾರೆ. ಎಲ್ಲಮ್ಮನಿಗೆ ವಿಶೇಷವಾದ ದಿನ ಇದು. ಹಾಗಾಗಿ ಮಕ್ಕಳಿಲ್ಲದವರಿಗೆ ಮಕ್ಕಳಾಗಿದೆ, ಹಾಗಾಗಿ ಗೃಹ ನಿರ್ಮಾಣದವ್ರ ಕೆಲ ಮನೆಗಳಾಗಿದೆ. ಹಾಗೆ ಕೆಲವೊಂದು ರೋಗ ಬಾಧೆಗಳು ಸುಮಾರು ಅಮ್ಮ ಪರಿಹಾರ ಮಾಡಿಕೊಟ್ಟಿದ್ದಾಳೆ.
ಅಮ್ಮನಿಗೆ ಅಣ್ಣನಾದ ವೀರಭದ್ರೇಶ್ವರ ಸ್ವಾಮಿ ಸೀರೆ ಕೊಡ್ತಾರೆ. ಆ ಸೀರೆನ ಉಟ್ಕೊಂಡು ಅಮ್ಮ ಅಲ್ಲಿಂದ ಕಲಶ ತೊಗೊಂಡ್ಬರ್ತಾರೆ. ರೇಣುಕ ಎಲ್ಲಮ್ಮ ಒಲಿದ್ರೆ ಎಂಥವ್ರು ಇದ್ದವರು ಹೆಂಗೆ ಹೆಂಗಿದ್ದವರು ಕೂಡ ಹೆಂಗೆ ಹೆಂಗಾಗುತ್ತೆ. ಅಮ್ಮನ್ನ ನಂಬಿದವರು ಯಾವತ್ತೂ ಕೈ ಬಿಡಲ್ಲ ಅಮ್ಮ.
ಮೊದಲಿಂದ ಹೇಗೆ ವಿಜೃಂಭಣೆಯಿಂದ ಮಾಡಿಸ್ತಾ ಇದ್ರು ಹಾಗೆ ಮಾಡ್ತಾ ಇದ್ದಾರೆ. ಯಾವುದ್ರಲ್ಲೂ ಕಡಿಮೆ ಆಗಿಲ್ಲ. ವರ್ಷ ವರ್ಷ ಇನ್ನೂ ಜಾಸ್ತಿ ಆಗ್ತಾಯಿದೆ ಹೊರತು ಕಡಿಮೆ ಅಂತೂ ಆಗಿಲ್ಲ. ಯಾಕೆಂದರೆ ನಾವು ಅಲ್ಲಿ ಬರೋಕ್ಕಿಂತ ಮುಂಚೆ ನಾವು ಏನೂ ಇಲ್ಲದೆ ಬಂದಿದ್ವಿ. ಇಲ್ಲಿ ಬಂದಮೇಲೆ ಕೆಲಸನೂ ಆಗಿದೆ, ನಂಗೆ ಲಕ್ಷ್ಮಿ ಅನುಕೂಲನೂ ಇದೆ, ಆರೋಗ್ಯನೂ ಇದೆ.
ನಾನು ಪ್ರತಿಷ್ಠಾಪನೆಯಿಂದ ಹಿಡಿದು ಇಲ್ಲಿವರೆಗೂ ಕೂಡ ಒಂದು ವರ್ಷನೂ ತಪ್ಪಿಸಿಲ್ಲ, ಬರ್ತಾ ಇರ್ತೀವಿ. ಮತ್ತು ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಇಲ್ಲಿ ಮಹಾಪೂಜೆ ಆಗ್ಲಾಗ್ತದೆ. ಅವ್ರು ಹರಕೆ ಮಾಡ್ಕೊಂಡು ಹೊಳಿದ್ದು ಎಲ್ಲ ಅವ್ರಿಗೆ ಯಶಸ್ವಿ ಆಗಿದೆ. ಹಾಗಾಗಿ ಭಾಳ ಜನ ದಿನ ದಿನದಿಂದ ಭಕ್ತಾದಿಗಳು ಭಾಳ ವಿಸ್ತಾರವಾಗಿ ಬೆಳೀತಾ ಇದ್ದಾರೆ.
ವಿಶೇಷತೆ ಭಾರತ ಹುಣ್ಣಿಮೆ ಅಂತ ಹೋಗ್ತಾರೆ. ಎಲ್ಲಮ್ಮನಿಗೆ ವಿಶೇಷವಾದ ದಿನ ಇದು. ಆಕೆ ಮುತ್ತೈದೆ ಆ ದಿನ. ಹಾಗಾಗಿ ವಿಶೇಷವಾಗಿ ಭಾರತ ಹುಣ್ಣಿಮೆ ಅಂದರೆ ಇಡೀ ಪ್ರಪಂಚ ಆದ್ಯಂತ ಎಲ್ಲ ಕಡೆಯೂ ಹುಣ್ಣಿಮೆ ಎಲ್ಲೇ ದೇವಸ್ಥಾನ ಅಲ್ಲೆಲ್ಲ ಪೂಜೆ ಮಾಡ್ತಾರೆ. ಮತ್ತು ವಿಶೇಷವಾಗಿ ಅಮ್ಮನವ್ರಿಗೆ ಇವತ್ತು ಅಭಿಷೇಕ, ಅಲಂಕಾರ, ನವಗ್ರಹ ಹೋಮ, ಗಣಪತಿ ಹೋಮ, ದುರ್ಗ ಹೋಮ, ಹೀಗೆ ಹಲವಾರು ಕಾರ್ಯಕ್ರಮಗಳು, ಹೋಮಗಳು ನಡೀತಿದೆ. ಮತ್ತು ಹಾಗೆ ಅನ್ನದಾನ ಕೂಡ ನಡೀತಾ ಇದೆ. ಇದು ಸುಮಾರು ಇಪ್ಪತ್ತಾರು ವರ್ಷದಿಂದ ನಡೀತಾ ಇದೆ. ನಾನು ಈ ಈ ಜಾಗಕ್ಕೆ ಮೂರನೇ ತಲೆಮಾರು. ನಾನು, ನಮ್ಮ ತಂದೆ, ನಮ್ಮ ತಾತ, ನಮ್ಮ ತಾತ ಅವರು ನಡೆಸ್ತಾ ಇದ್ದರು. ಹಾಗಾಗಿ ನಾವು ಈಗ ಅದನ್ನು ಪ್ರತಿಷ್ಠಾಪನೆಯಾಗಿ ಹದಿಮೂರು ವರ್ಷ ಆಯಿತು, ಅದನ್ನು ನಡೆಸ್ಕೊಂಡು ಹೋಗ್ತಾ ಇದೆ. ಅದು ದೇವಿಯ ಅನುಗ್ರಹ, ನನ್ನದೇನಿಲ್ಲ. ಅವಳ ಅನುಗ್ರಹ ಹೇಗೆ ಕೊಟ್ಟಳು ಹಾಗೆ ನಡ್ಕೊಂಡು ಹೋಗ್ತಾ ಇದೆ. ಮತ್ತು ಆಕೆಯ ಆಶೀರ್ವಾದ ತುಂಬ ಜನಕ್ಕಿದೆ. ಹಾಗಾಗಿ ಮಕ್ಕಳಿಲ್ಲದವರಿಗೆ ಮಕ್ಕಳಾಗಿದೆ, ಹಾಗಾಗಿ ಗೃಹ ನಿರ್ಮಾಣದವ್ರ ಕೆಲ ಮನೆಗಳಾಗಿದೆ. ಹಾಗೆ ಕೆಲವೊಂದು ರೋಗ ಬಾಧೆಗಳು ಸುಮಾರು ಅಮ್ಮ ಪರಿಹಾರ ಮಾಡಿಕೊಟ್ಟಿದ್ದಾಳೆ. ಇನ್ನು ಹೆಚ್ಚು ಹೆಚ್ಚು ಭಕ್ತಾದಿಗಳು ಬರ್ತಾಯಿದ್ದಾರೆ, ಹೊಸ ಹೊಸಬರು ಬರ್ತಾ ಇದ್ದಾರೆ, ಕಮ್ಮಿ ಅಂತೂ ಯಾರೂ ಆಗ್ತಾನಿಲ್ಲ. ಹಾಗಾಗಿ
ಇಷ್ಟು ವರ್ಷಗಳಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀರಾ, ಭಕ್ತಾದಿಗಳು ಪ್ರತಿ ವರ್ಷ ಹೆಚ್ಚಾಗ್ತಾ ಇದ್ದಾರಾ, ಕಡಿಮೆ ಆಗ್ತಾ
ಇಲ್ಲ, ಹೆಚ್ಚಾಗ್ತಾ ಇದ್ದಾರೆ, ಹೆಚ್ಚಾಗ್ತಾ ಇದ್ದಾರೆ. ನಾವು ಶುರು ಮಾಡಿದಾಗ ಐನೂರು ಜನ ಇದ್ದರು, ಈಗ ಹೋಗ್ತಾ ಸಾವಿರ, ಎರಡು ಸಾವಿರ, ಹಾಗೆ ಮೂರು ಸಾವಿರ, ಹಾಗೆ ಹೆಚ್ಚೋಗ್ತಾ ಹೆಚ್ಚಾಗ್ತಾ ಇದೆ ಹೊರತು ಕಮ್ಮಿ ಅಂತೂ ಅಮ್ಮ ಮಾಡ್ತಾ ಇಲ್ಲ, ಹೆಚ್ಚಾಗ್ತಾಯಿದೆ. ಹುಡಿಕೊಂಡು ಬರ್ತಾ ಇದ್ದಾರೆ, ಬೇರೆ ಬೇರೆ ಊರುಗಳಿಂದೆಲ್ಲ ಹುಡಿಕೊಂಡು ಬರ್ತಾ ಇದ್ದಾರೆ.
ಈಗ ದಾಸೋಹವನ್ನು ಕೂಡ ಏರ್ಪಾಟು ಮಾಡಿದ್ದೀರಾ?
ಹೌದು.
ಎಷ್ಟು ಜನಗಳಿಗೆ ಅನ್ನ ಸಂತರ್ಪಣೆ?
ಒಂದು ಎರಡು ಎರಡೂವರೆ ಸಾವಿರ ಜನ ಊಟ ಮಾಡ್ತಾರೆ. ಈಗ ಶುರು ಆಗಿದೆ ಅನಿಸುತ್ತೆ, ಆಗುತ್ತೆ ಆರು ಗಂಟೆವರೆಗೂ ಇರುತ್ತೆ, ಸಂಜೆ ಆರು ಗಂಟೆವರೆಗೂ ನಡೀತಾನೆ ಇರುತ್ತೆ.
ಎಷ್ಟು ದಿನ
ಇದು ಐದು ದಿವಸ ನಡೆಯುತ್ತೆ. ನಿನ್ನೆ ಕಲ್ ದೇವ್ರು ತಂದ್ವಿ, ಇವತ್ತು ಹೋಮ ಅಭಿಷೇಕ ಅಂದನ ನಡೆದಿದೆ.
ಹ್ಮ್
ನಾಳೆ ಸತ್ಯನಾರಾಯಣ ಪೂಜೆ ಇದೆ, ನಾಡಿದ್ದು ಉತ್ಸವ ಇದೆ. ಆದರೆ ನಾಡಿದ್ದು ಶನಿವಾರ ಬಂದು ಉಯ್ಯಾಲ ಉತ್ಸವ ಇದೆ. ಅಮ್ಮನವ್ರಿಗೆ ಉತ್ಸವ ಆದಮೇಲೆ ಉಯ್ಯಾಲ ಉತ್ಸವ, ವಿಶ್ರಾಂತಿ ಬೇಕಲ್ಲ, ಹಾಗಾಗಿ ಉಯ್ಯಾಲ ಉತ್ಸವ ಮಾಡ್ತೀವಿ. ಹಾಗಾಗಿ
ಹ್ಮ್ ಈಗ ದೇವ್ರನ್ನ ತರಬೇಕಾದ್ರೆ ಏನೇನೆಲ್ಲ ಪೂಜೆ ಕೈಂಕರ್ಯ ಮಾಡ್ತಾ ಇರ್ತೀರಾ? ಕೆಲವರು ಈಗ ಏನು ದೇವ್ರ ಪೂಜೆ ಮಾಡ್ಬೇಕಾದ್ರೆ ಆ, ಚಾಮುಂಡಿ ಬೆಟ್ಟದ ತಪ್ಲಕ್ ಹೋಗಿ ಪೂಜೆ ಮಾಡ್ಕೊ ಬರ್ತಾರೆ ಕೆಲವರು, ಹೇಗೆ ಅಂತ?
ಸಹಜವಾಗಿ ಏನು ಹೇಳಬೇಕು ಅಂದರೆ, ನಾವು ಯಲ್ಲಮ್ಮನಿಗೆ ಅಣ್ಣ ಬಂದು ವೀರಭದ್ರೇಶ್ವರ, ವೀರಭದ್ರೇಶ್ವರ ದೇವಸ್ಥಾನ ಇದೆ ಇಲ್ಲಿ, ರುದ್ರನ ಗುಡಿ ಅಂತಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ವೀರಭದ್ರೇಶ್ವರ ಯಲ್ಲಮ್ಮನಿಗೆ ಅಣ್ಣ ಆದ್ದರಿಂದ ಅಲ್ಲಿಂದನೇ ವರ್ಷ ವರ್ಷ ತರೋದು. ಅವರು ಪ್ರತಿ ವರ್ಷವೂ ಕೂಡ ಅವರು ನಮಗೆ ಸ್ಪಂದಿಸ್ತಾರೆ. ಹೋದಾಗ ಅಮ್ಮನಿಗೆ ಸೀರೆ ಕೊಡೋದಾಗಲಿ, ಮಡ್ಲಕ್ಕಿ ಕೊಡೋದಾಗಲಿ, ಸ್ಪಂದ ಅಲ್ಲಿಂದ ಹೊರಡುತ್ತೆ ಅಮ್ಮ. ಯಾವಾಗಲೂ ಪ್ರತಿ ಸಂಜೆ ಗೋಧೂಳಿ ಲಗ್ನದಲ್ಲಿ ಅಮ್ಮ ಹೊರಟ್ರೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ ಮಧ್ಯರಾತ್ರಿ ಬರೋ ತನಕ.
ಹ್ಮ್ ಹ್ಮ್
ನಮ್ಮ ಏನು ಮೊಹಲಗಳಿದೆ ಅಲ್ಲೆಲ್ಲ ಹೋಗಿ ಪೂಜೆಗಳು ತೊಗೊಂಡು ಅಮ್ಮ ಬಂದು ಸನ್ ಸನ್ನಿಧಿಗೆ ಸೇರಿ ಮಹಾಮಂಗಳಾರತಿ ಪ್ರಸಾದ ಇರುತ್ತೆ.
ಹ್ಮ್
ಮತ್ತು ಇನ್ನೇನು ವಿಶೇಷ ಅಂದರೆ, ಅವರು ಪ್ರತಿ ವರ್ಷ ಅಮ್ಮನವ್ರಿಗೆ ಸೀರೆ ಕೊಡ್ತಾರೆ. ವೀರಭದ್ರೇಶ್ವರ ದೇವಸ್ಥಾನದಿಂದ ಸೀರೆ ಕೊಟ್ಟೇ ಕೊಡ್ತಾರೆ.
ಹ್ಮ್
ಏಕೆಂದರೆ ತಂಗಿ ಆದ್ದರಿಂದ ಅಣ್ಣನಿಂದ ತಗೊಳ್ಳೇಬೇಕು. ಅದು ತಗೊಂಡಾಗಲೇ ಅವಳಿಗೆ ಖುಷಿ ಆಗ್ಬೇಕಾದ್ರೆ.
ಹ್ಮ್
ನಾವು ಯಾಕೆಂದರೆ ತವ್ರಿಗೆ ಹೋದಾಗ ಎಷ್ಟು ಖುಷಿ ಪಡ್ತೀವಿ, ಗಂಡನ ಮನೇಲಿ ಖುಷಿ ಪಡಲ್ಲ, ಗಂಡನ ಡೈಲಿ ನೋಡ್ತಿರ್ತೀವಿ. ಆದರೆ ತವ್ರ ಮನೆಗೆ ಹೋದಾಗ ಅವಳಿಗೆ ನೂರಕ್ಕೆ ಸಾವಿರ ಪಟ್ಟು ಖುಷಿ ಆಗ್ತದೆ. ಹಾಗೆ ಹಾಗಾಗಿ ಅಲ್ಲಿಗೆ ಹೋದಾಗ ನಮಗೂ ಖುಷಿ ಆಗುತ್ತೆ.
ಹ್ಮ್
ಅವ್ರು ನಿನ್ನೆ ಸೀರೆ ಕೊಟ್ಟರು, ತುಂಬ ತುಂಬ ಅದನ್ನೇ ಉಟ್ಕೊಂಡು ಬಂದೆ, ಅದು ತುಂಬ ಖುಷಿಯಾಗಿದೆ ನನಗೆ.
ಹ್ಮ್
ಹಾಗಾಗಿ
ಈಗ ಶಕ್ತಿಪೀಠ ಅಂತ ಹೇಳಿದ ಕೂಡಲೇ ಎಲ್ಲಾ ಶಕ್ತಿಗಳು, ಎಲ್ಲಾ ದೇವಿಗಳು ಕೂಡ ನೆನಪಾಗ್ತಾರೆ.
ಹ್ಞೂ ಹ್ಞೂ
ಒಂದೊಂದು ದೇ ಆ, ಆ, ಜಿಲ್ಲೆಗಳಲ್ಲೂ ಕೂಡ ಒಂದು ಶಕ್ತಿ ಇದ್ದೇ ಇರುತ್ತೆ.
ಹೌದೌದು ಹೌದು
ಅದೇ ನಿಟ್ಟಿನಲ್ಲಿ ಮೈಸೂರಿನಲ್ಲೂ ಕರಗ ಮಹೋತ್ಸವ ನಡೆಯುತ್ತೆ.
ಹೌದು.
ಆ, ಈ ಇದು ಈ ದೇವಸ್ಥಾನದಲ್ಲೂ ಕೂಡ ಎಷ್ಟೋ ವರ್ಷಗಳಿಂದ ದೇವ್ ಪೂಜೆ ಮಾಡ್ಕೊಂಡು ಬರ್ತಿದ್ದೀರಾ. ಕರಗಕ್ಕೂ ಮತ್ತು ಈ ದೇವರಿಗೂ ಏನ್ ವ್ಯತ್ಯಾಸ ಅಂತ?
ಕರಗ ಅಂತಂದರೆ ಕೈಲಿ ಮುಟ್ಟದೆ ನಡೆಯೋ ನಡೆಯುವಂಥದ್ದು ಕರಗ ಇರುತ್ತೆ. ಹಾಗಾಗಿ ಇಲ್ಲಿ ಕರಗ ಇರಲ್ಲ, ಕಳಶ ಇರುತ್ತೆ.
ಹ್ಮ್
ಹಾಗಾಗಿ ಕಲಶ ಅಂತಂದರೆ ನಿಮಗೆ ಇಲ್ಲಿ ಮುಂದೆ ಇಟ್ಟಿದ್ದೀವಿ, ಕಲಶದಲ್ಲೇ ಬರೋದು ಅಮ್ಮ.
ಹ್ಮ್
ಕರಗಕ್ಕೆ ಕೇಳಿದಾಗ ಅಮ್ಮ ಸ್ವಲ್ಪ ಹಿಂದೆ ಇಟ್ಟಾಗ ಆಗಲ್ಲ ಅಂದ್ಲು. ಹಾಗಾಗಿ ಕಳಶದಲ್ಲೇ ಬರ್ಬೇಕು ಆಕೆ.
ಹ್ಮ್
ಕಲಶದಲ್ಲಿ ಅಂದರೆ ಎಲ್ಲ ಹೂಗಿಂತ ಪವಿತ್ರವಾದದ್ದು ಅಮ್ಮನಿಗೆ ಬೇವಿನ ಸೊಪ್ಪು. ಆಕೆ ಬೇವಿನ ಸೊಪ್ಪಿಗೆ ಏನು ಬೇಕಾದ್ರೂ ನಡೆಸ್ಕೊಡ್ತಾಳೆ ಕೆಲಸ.
ಹ್ಮ್ ಹ್ಮ್
ಹಾಗಾಗಿ ನಾವು ಕಳಶದಲ್ಲಿ ತಂದೆ ಅಮ್ಮನ ಆವಾಹನೆ ಮಾಡಿ ತರೋದು.
ಹ್ಮ್
ಒಳಗಡೆಗೆ ದೇವಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಬೇಕಾದಂಥ ದ್ರವ್ಯಗಳನ್ನೆಲ್ಲ ಹಾಕಿ ಅದನ್ನು ಪೂಜಾ ಕೈಂಕರ್ಯದಿಂದ ಅಮ್ಮನ ಅಲ್ಲಿಂದ ತರೋದು.
ಹ್ಮ್ ಹ್ಮ್
ಹಾಗೆ ಇದು ಶಾಕ್ತ ಸಂಪ್ರದಾಯ. ಕೆಲವೊಬ್ಬರು ಹೇಳ್ತಾರೆ ಅವ್ರು ಸೀರೆ ಉಟ್ಟಿದ್ದಾರೆ, ಅದು ತಪ್ಪು ಅಲ್ಲ, ಅದು ಇದು ಶಾಕ್ತ ಸಂಪ್ರದಾಯ. ಶಿವನ ಪೂಜೆ ಮಾಡಿದಾಗ ಶಿವನದು ಬರುತ್ತೆ, ಶ್ರೀ ವೈಷ್ಣವ ಹೀಗೆ ಬರುತ್ತೆ. ಇದು ಶಾಕ್ತ ಸಂಪ್ರದಾಯ. ಕೆಲವೊಬ್ಬರಿಗೆ ಪ ಸಂಪ್ರದಾಯಗಳು ಗೊತ್ತಿರಲ್ಲ.
ಹ್ಮ್
ಇದು ಶಾಕ್ತ. ಯಾವಾಗ ಶಕ್ತಿಯನ್ನು ಪೂಜೆ ಮಾಡ್ತೀವೋ ಅದು ಶಾಕ್ತ ಸಂಪ್ರದಾಯ ಅಂತೀವಿ. ಯಾಕೆ ಶಾಕ್ತ ಸಂಪ್ರದಾಯ ಅಂತ ಬಂದಾಗ ಸೀರೆ ಉಡುವಂಥದ್ದು, ಬಳೆ ತೊಡುವಂಥದ್ದು, ದೇವಿಗೆ ನಾವು ಅರ್ಪಣೆ ಮಾಡ್ಕೊಂಡಿರುವಂಥದ್ದಕ್ಕೆ ಶಾಕ್ತ ಸಂಪ್ರದಾಯ ಅಂತ ಹೇಳ್ತೇವೆ.
ಈಗ ದೇವಾಲಯ ವರ್ಷಕ್ಕೊಂದ್ಸರಿ ತೆಗೆಯುತ್ತಾ ಅಥವಾ ಪ್ರತಿನಿತ್ಯ ತೆಗೆದು ಪೂಜೆ ನಡೀತಾನೆ ಇರತ್ತಾ ಹೇಗೆ?
ಇಲ್ಲ ಇಲ್ಲ, ಪ್ರತಿನಿತ್ಯ ಇದ್ದೇ ಇರುತ್ತೆ. ಅದರಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ಅಂತೂ ವಿಶೇಷ ಪೂಜೆ ಇದ್ದೇ ಇರುತ್ತೆ.
ಹ್ಮ್
ಹಾಗಾಗಿ ಆಷಾಢದಲ್ಲಿರುತ್ತೆ, ನವರಾತ್ರಿ ನವರ ನವ ಅಲಂಕಾರಗಳಿರುತ್ತೆ.
ಹ್ಮ್
ಪ್ರತಿ ತಿಂಗಳು ಹುಣ್ಣಿಮೆಲಿ ಅಭಿಷೇಕ ಇದ್ದೇ ಇರುತ್ತೆ ಅಮ್ಮನವ್ರಿಗೆ, ನಿತ್ಯ ಪೂಜೆ ಇದ್ದೇ ಇರುತ್ತೆ.
ಹ್ಮ್ ಈಗ ಆ, ದೇವಾಲಯಕ್ಕೆ ಬರುವಂತ ಭಕ್ತಾದಿಗಳು ಮತ್ತೆ ವೀಕ್ಷಿಸ್ತಾ ಇರುವಂತ ಭಕ್ತಾದಿಗಳು ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ದೇವಿಯ ಅನುಗ್ರಹ ಸದಾ ಅವ್ರ ಮೇಲೆ ಇರಲಿ ಅಂತೀನಿ. ಮತ್ತು ಎರಡು ಮನಸ್ಸು ಮಾಡಿ ಅಮ್ಮನ ಹತ್ರ ಇರಬೇಡಿ, ಬೇಕು ಅಂತ ಕೇಳಬೇಕು. ಯಾವಾಗಲೂ ನಾವು ಹೋದಾಗ ನೀವು ಕೊಡ್ತೀರಾ ನೂರು ರೂಪಾಯಿ ಅಂದರೆ ನೀವು ಕೊಡಲ್ಲ, ಬೇಕೇ ಬೇಕು ಅಂದರೆ ಖಂಡಿತ ಕೊಟ್ಟೆ ಕೊಡ್ತೀರ, ಹೌದ್ ತಾನೇ? ಹಾಗಾಗಿ ದೇವ್ರ ಹತ್ರ ಹೋದಾಗ ನಾವು ಮಕ್ಕಳಾಗಿರಬೇಕು, ಅವಳ ತಾಯಿಯಾಗಿರಬೇಕು. ಬೇಕು ಅನ್ನೋದು ಬಿಟ್ಟರೆ ಬೇರೆ ಆಗತ್ತಾ ಹೋಗುತ್ತಾ ಕೇಳಬೇಡಿ ಅಂತೀನಿ. ಸನ್ನಿಧಿಗೆ ಬಂದರೆ ಎಲ್ಲರೂ ಆಗತ್ತಾ ಅಮ್ಮ ಆಗತ್ತಾ ಅಂತ ಖಂಡಿತ ಇಲ್ಲ. ಆಗಬೇಕು ಅಂದಾಗ ಖಂಡಿತ ಅಮ್ಮ ಕೊಟ್ಟೇ ಕೊಡ್ತಾಳೆ. ಮತ್ತು ಇನ್ನೊಂದು ವಿಶೇಷ ಅಂದರೆ ಇಲ್ಲಿ ಪ್ರತಿಷ್ಠಾಪನೆ ಮಾಡೋದು ಸ್ವಲ್ಪ ಇದಾಗಿತ್ತು. ಕನಸಿನಲ್ಲಿ ಹೋಗಿ ಅಮ್ಮ ವಿಗ್ರಹವನ್ನು ಮಾಡಿಸ್ಕೊಂಡಿದ್ದು ಇಲ್ಲಿ ನಿಲ್ಲಿಸಿದ್ವಿ, ಕೆಲಸ ಬೇಡ ಬೇರೆ ಕಡೆ ಮಾಡೋಣ ಅಂತ. ಇಲ್ಲ ಅಮ್ಮ ಇಲ್ಲೇ ಇರಬೇಕು ಅಂತೇಳಿ ನಮ್ಮ ಮಾವ ಇದ್ದಾರೆ. ನಮ್ಮ ಮಾವ ಅಂದರೆ ದೊಡ್ಡ ಮೊಮ್ಮಗ ಇಲ್ಲಿಗೆ ಅವರು. ಅವ್ರ ಕನಸಲ್ಲಿ ಹೋಗಿ ಅಮ್ಮ ಹೇಳಿ ನಾನು ನೀನೇ ವಿಗ್ರಹ ಮಾಡಿಸ್ಬೇಕು, ನಾನು ಇಲ್ಲೇ ಪ್ರತಿಷ್ಠಾಪನೆ ಆಗಬೇಕು ಅಂತ ಹೇಳಿದ್ದು. ಮತ್ತು ಇನ್ನೊಂದೇನೆಂದರೆ ಕನಸಲ್ಲಿ ಒಂದು ಸಲ ಹೇಳಿರ್ತಾಳೆ ಅಮ್ಮ, ಕನಸಲ್ಲಿ ಇಂಥವ್ರಿಗೆ ಹೀಗಾಗತ್ತೆ ಅಂದಾಗ ಹೇಳಿದ್ದೆ ನಾನು, ಎಷ್ಟೋ ಜನಕ್ಕೆ ಹೇಳಿದ್ದೀನಿ. ಇವತ್ತು ಕೂಡ ಒಬ್ಬ ವಿನಯ್ ಅಂತಿದ್ದಾರೆ, ಅವ್ರ ಮಗ ಬಂದಿದ್ದಾನೋ ಇಲ್ಲೋ ಗೊತ್ತಿಲ್ಲ. ಅವ್ರ ಗಂಡು ಮಗು ಆಗೋದು ನನಗೆ ಕನಸಲ್ಲಿ ಅಮ್ಮ ಹೇಳಿದ್ಲು, ಅವ್ರ ಗಂಡು ಮಗು ಆಗತ್ತೆ ಅಂತ. ಈಗ ಅವನು ಫಸ್ಟ್ ಪಿ ಯು ಸಿ ಓದ್ತಾ ಇದ್ದಾನೆ. ಇವತ್ತು ಕೂಡ ಅವರು ಅಮ್ಮನಿಗೆ ನಡ್ಕೋತಾರೆ. ಸುಮಾರು ಇದೆ, ಸುಮಾರು ಜನ ನಡ್ಕೊತಾ ಇದ್ದಾರೆ ಹೇ ಅಮ್ಮನವ್ರಿಗೆ. ಭಕ್ತಾದಿಗಳಿಗೆ ಕೇಳ್ಕೊಂಡಿದ್ದೆಲ್ಲ ಬೇಗ ಆಗಲಿ ಅಂತ ನಾನು ಖಂಡಿತ ಅಮ್ಮನಲ್ಲೂ ಕೇಳ್ಕೊತೀನಿ. ಸದಾ ಆಶೀರ್ವಾದ ಅವ್ರಲ್ಲಿ ಇರಲಿ ಅಂತ ನಾನು ಖಂಡಿತ ಕೇಳ್ಕೊತೀನಿ.
ನಾನಿಲ್ಲಿ ಸತತವಾಗಿ ಆರು ವರ್ಷದಿಂದ ಬರ್ತಾ ಇದ್ದೀನಿ. ಆರು ವರ್ಷದಿಂದ ಪ್ರತಿ ವರ್ಷವೂ ಕೂಡ ಇಲ್ಲಿ ನಿನ್ನೆ ಸಂಜೆ ಕಳಶ ತರ್ತಾರೆ. ಇಲ್ಲಿ ಕಳಶ ಅಂದರೆ ಯೂಶ್ವಲಿ ಏನೋ ಹೋಗಿ ಕಳಶ ತರೋದು ಅಂತಲ್ಲ, ಅಮ್ಮನ್ನ ಅಮ್ಮನಿಗೆ ಅಣ್ಣನಾದ ವೀರಭದ್ರೇಶ್ವರ ಸ್ವಾಮಿ ಸೀರೆ ಕೊಡ್ತಾರೆ. ಆ ಸೀರೆನ ಉಟ್ಕೊಂಡು ಅಮ್ಮ ಅಲ್ಲಿಂದ ಕಳಶ ತೊಗೊಂಬರ್ತಾರೆ. ಕಳಶ ತೊಗೊಂಬಂದು ಮುಖ್ಯ ಬೀದಿಗಳು ಎಲ್ಲೆಲ್ಲಿದೆ ಅಲ್ಲೆಲ್ಲ ಮೆರವಣಿಗೆ ಹೋಗಿ ಆಮೇಲೆ ಬಂದು ಕಳಶನ ಪ್ರತಿಷ್ಠಾಪನೆ ಮಾಡ್ತಾರೆ. ಅದಾದಮೇಲೆ ಇವತ್ತು ಬೆಳಗ್ಗೆನೆ ಅಮ್ಮನಿಗೆ ಶ್ರೀ ಸೂಕ್ತ ಮತ್ತು ರುದ್ರ ಮತ್ತು ಪಂಚಾಮೃತ ಅಭಿಷೇಕ ಎಲ್ಲ ಆಗುತ್ತೆ. ಆ ಅಭಿಷೇಕದ ಜೊತೆಗೆ ಎಲ್ಲ ಥರದ್ದು ಪ ಗಣಪತಿ ಹೋಮ, ನವಗ್ರಹ ಹೋಮ, ದುರ್ಗಾ ಹೋಮ, ಪ್ರತಿ ಪ್ರತಿ ಮಾ ಜಾತ್ರಾ ಮಹೋತ್ಸವ ಇದು ಇಪ್ಪತ್ತಾರನೇ ವರ್ಷದ ಜಾತ್ರೆ ಮಹೋತ್ಸವ. ಇದು ಸತತವಾಗಿ ಐದು ದಿನ ನಡೆಯುತ್ತೆ ಪು ಈ ದೇವಸ್ಥಾನದಲ್ಲಿ. ನಾವು ಅನ್ಬೋದು ರೇಣುಕಾ ದೇವಸ್ಥಾನದಲ್ಲಿ ಏನು ಅಂತ, ಆದರೆ ರೇಣುಕಾ ಎಲ್ಲಮ್ಮ ಒಲಿದ್ರೆ ಎಂಥವ್ರಿದ್ದೋರು ಹೆಂಗೆಂಗಿದ್ದೋರು ಕೂಡ ಹೆಂಗೆಂಗಾಗುತ್ತೆ. ಹಂಗೆ ಅಮ್ಮ ಬೇಡ ಅಂತ ತಿರಸ್ಕರಿಸ್ಬಿಟ್ರೆ ಆ ರಾ ರಾಜನೂ ಕೂಡ ಅರಸ ಆಗೋಗ್ತಾನೆ. ಆ ಥರ ಅಮ್ಮ ಅರಸನ್ನೂ ಕೂಡ ರಾಜ ಮಾಡ್ಬಿಡ್ತಾಳೆ. ಆದರೆ ಅಮ್ಮನ್ನ ನಂಬಿದವರು ಯಾವತ್ತೂ ಕೈ ಬಿಡಲ್ಲ ಅಮ್ಮ. ಇಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಮಾ ಹುಣ್ಣಿಮೆ ಅಂತೂ ಹುಣ್ಣಿಮೆ ಅಮಾವಾಸ್ಯೆ ಅಂತೂ ತುಂಬ ಜನ ಬಂದು ಸೇರ್ತಾರೆ. ಅವ್ರು ಅಂದ್ಕೊಂಡಿದ್ದ ಪ್ರಶ್ನೆಗಳಾಗುತ್ತೆ, ಅವ್ರಿಗೆ ಎಲ್ಲ ಥರದ ಪ್ರಶ್ನೆಗಳಿಗೆ ಅಮ್ಮ ದಾರಿ ಧೂಪ ತೋರಿಸ್ತಾಳೆ. ಬಟ್ ನಂಬಿಕೆ ಇಟ್ಟು ಬರಬೇಕು. ನಂಬಿಕೆ ಇಟ್ಟು ಬಂದರೆ ಮತ್ತೆ ನೀವು ಈ ದೇವಸ್ಥಾನಕ್ಕೆ ಹೋಗಲ್ಲ. ಇಲ್ಲಿ ಈ ದೇವಸ್ಥಾನದಲ್ಲಿ ವಿಶೇಷತೆ ಏನು ಅಂದರೆ, ನೀವು ಒಂದ್ಸತಿ ಫ್ರೀಯಾಗಿ ಬನ್ನಿ ದೇವಸ್ಥಾನಕ್ಕೆ ಬಂದು ನಿಮ್ದು ಏನೇ ನೋವಿದ್ರೂ ಬಂದು ಕೂತ್ಕೊಳ್ಳಿ. ಯಾವುದೇ ದೇವಸ್ಥಾನದಲ್ಲಾದರೂ ಒಂದು ಹತ್ತು ನಿಮಿಷ ಆಗ್ಬೋದು, ಅರ್ಧ ಗಂಟೆ ಆಗ್ಬೋದು, ಹೋಗಿ ಹೊಟ್ಟೋಗೋಣ ಅನಿಸ್ಬೋದು. ಆದರೆ ಈ ದೇವಸ್ಥಾನದಲ್ಲಿ, ಈ ಕ್ಷೇತ್ರದಲ್ಲಿ ನೀವು ಬಂದು ಕೂತ್ಕೊಂಡ್ರೆ ಕೂತ್ಕೊಂಡೇ ಇರಬೇಕು, ಹೋಗೋಕ್ಕೆ ನಿಮಗೆ ಮನಸ್ಸು ಬರಲ್ಲ. ನಿಜವಂತೆ ಗಂಟೆ ಶಬ್ದ ಆಯಿತು ನೋಡಿ. ಈ ದೇವಸ್ಥಾನದಲ್ಲಿ ವಿಶೇಷ ಏನು ಅಂದರೆ, ನೀವು ಕೂತ್ಕೊಂಡ್ರೆ ಏನಾರು ಮನ್ಸಿಗೆ ನೋವಾಗಿ ಕೂತ್ಕೊಂಡ್ರೆ ಅಯ್ಯೋ ಎಲ್ಲ ದೇವಸ್ಥಾನಕ್ಕೆ ಒನ್ ಅವರ್ ಆಯ್ತು ಇನ್ನು ಹೊರಡಬೇಕು ಅನಿಸುತ್ತೆ. ಆದರೆ ನೀವು ಒಂದ್ಸತಿ ಪವಾಡನೇ ಇಲ್ಲಿ ಇಲ್ಲಿ ಕೂತ್ಕೊಂಡು ನಿಮ್ಮ ಸಮಸ್ಯೆಗಳು ಹೇಳ್ಕೊಂಡ್ರೆ ನಿಮಗೆ ಹೋಗೋಕ್ಕೇ ಮನ್ಸು ಬರಲ್ಲ, ಇಲ್ಲಿಂದ ಬಿಟ್ಟು ಹೋಗೋಕ್ಕೆ ಮನ್ಸು ಬರಲ್ಲ. ಈ ಕ್ಷೇತ್ರದ ವಿಶೇಷ ಮಹಿಮೆ. ಹಾಗೆ ನಮ್ಮ ಗುರುಗಳಾದ ಶಿವಪ್ರಸಾದ್ ಅವರು ತುಂಬ ಅಷ್ಟೊಂದು ಅವರು ಮೂರು ತಲೆಮಾರಿಂದನೂ ತಾಯಿ ಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಆ ತಾಯಿ ಪರಿಪೂರ್ಣ ಅನುಗ್ರಹ ಅವ್ರಿಗೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಬರೋ ಭಕ್ತಾದಿಗಳಿಗೂ ಕೂಡ ಪರಿಪೂರ್ಣ ಅನುಗ್ರಹನ ಆ ತಾಯಿ ರೇಣುಕ ಎಲ್ಲಮ್ಮ ತಾಯಿ ಎಲ್ರಿಗೂ ಕೊಟ್ಟು ಆಯುಷ್ ಆರೋಗ್ಯ ಐಶ್ವರ್ಯ ಕೊಟ್ಟು ಸದಾ ಯಾವಾಗಲೂ ನಗುಮುಖದಲ್ಲಿ ನಮ್ಮ ದೇವಸ್ಥಾನಕ್ಕೆ ಬಂದು ಆ ಪ್ರಸಾದವನ್ನು ತಗೊಂಡು ಹೋಗ್ತಾರೆ ಇಲ್ಲಿ ಭಕ್ತಾದಿಗಳು.
ನಾವು ಬಂದಾಗ ಇದ್ದಿದ್ದು ಜನ ಇದ್ದಾರೆ, ಈಗಲೂ ಹಾಗೆ ಇದ್ದಾರೆ.
ಹಾ.
ಆವಾಗಲೂ ಹಂಗೆ ಇದ್ರು, ಇವಾಗಲೂ ಹಂಗೆ ಇದ್ದಾರೆ.
ಈಗ ದೇವಸ್ಥಾನ ಮೊದಲು ಯಾವ ರೀತಿ ಇತ್ತು ನೋಡೋದಿಕ್ಕೆ, ಈಗ ಹೇಗೆ ಬದಲಾವಣೆಗಳಾಗಿದೆ, ಹೇಗೆ?
ಸರ್, ನಾವು ಬಂದಾಗ ಇದು ಹೊಸ ದೇವಸ್ಥಾನ. ಆವಾಗಲಿಂದ ಹಿಂಗೆ ಇಷ್ಟೇ ಒಂದು ಜಾತ್ರೆ ಹಬ್ಬ ಹುಣ್ಣಿಮೆ ಆಗ್ತಾ ಇರುತ್ತೆ. ಅಮ್ಮ ಹುಣ್ಣಿಮೆಲೆಲ್ಲ ಪ್ರಶ್ನೆ ಸಿಗುತ್ತೆ, ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್. ಈಗ ಆ, ಮೂರ್ ಜನರೇಷನ್ ಇಂದ ಪೂಜೆ ಮಾಡ್ಕೊ ಬರ್ತಿದೀವಿ ಅಂತ ಸ್ವಾಮಿಗಳು ಹೇಳಿದ್ರು.
ಹೌದು.
ಆ, ಪ್ರತಿ ವರ್ಷ ನೋಡ್ತಾನೆ ಇದ್ದೀರಾ, ಈಗ ಹತ್ತನ್ನೆರಡು ವರ್ಷದಿಂದ ನೋಡ್ತಾ ಇದೀನಿ ಅಂತೀರಾ, ಅವ್ರ ತಲೆಮಾರುಗಳು ಹೇಗ್ ಸೇವೆ ಸಲ್ಲಿಸ್ಕೊ ಬರ್ತಿದಾರೆ?
ಹ್ಞೂ ಮೊದಲಿಂದ ಹೇಗೆ ವಿಜೃಂಭಣೆಯಿಂದ ಮಾಡಿಸ್ತಾ ಇದ್ರು ಹಾಗೆ ಮಾಡ್ತಾ ಇದ್ದಾರೆ. ಯಾವುದ್ರಲ್ಲೂ ಕಡಿಮೆ ಆಗಿಲ್ಲ. ವರ್ಷ ವರ್ಷ ಇನ್ನೂ ಜಾಸ್ತಿ ಆಗ್ತಾಯಿದೆ ಹೊರತು ಕಡಿಮೆ ಅಂತೂ ಆಗಿಲ್ಲ.
ಹಾ, ಈಗ ಐದ್ ದಿನ ಈ ಒಂದು ವಿಶೇಷ ದಿನ ನಡೆಯುತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಐದ್ ದಿನ ಕೂಡ ಪೂಜೆ ನಡೆಯುತ್ತೆ ಅಂತ.
ಹೌದು
ಐದ್ ದಿನನೂ ಕೂಡ ಇದೇ ರೀತಿ ವಿಶೇಷವಾಗಿರುತ್ತೆ.
ಹೌದು, ಈ ವಿಶೇಷವಾಗಿ ಇರುತ್ತೆ.
ಯಾವ್ಯಾವ ರೀತಿ ನಡೆಯುತ್ತೆ ಪೂಜೆ?
ಇವತ್ತು ಮಾತ್ರ ಜಾಸ್ತಿ ಜನ ಇರ್ತಾರೆ. ಇವತ್ತು ಜಾಸ್ತಿ ಸೇವಾರ್ಥ ಪೂಜೆ ಹೋಮ ಎಲ್ಲ ಐತಲ್ಲ, ಅದಕ್ಕಿರ್ತಾರೆ. ನಾಳೆಯಿಂದ ಒಂದು ಸ್ವಲ್ಪ ಜನ ಕಡಿಮೆ ಆಗ್ತಾರೆ ಅಷ್ಟೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಪೂಜೆ ಮಾತ್ರ ಐದು ಜನ ಇರುತ್ತೆ ಸಂಜೆ.
ಈಗ ಪ್ರತಿಯೊಬ್ರು ದೇವಸ್ಥಾನಕ್ಕೆ ತಮ್ಮ ಕಷ್ಟಗಳು ಹೇಳ್ಕೊಂಡ್ ಬರ್ತಾರೆ.
ಹ್ಞೂ
ದೇವಪ್ಪ ಸ್ನೇಹಿತರ ಹತ್ರ, ಸಂಬಂಧಿಕರ ಹತ್ರ ಹೇಳ್ಕೊಳಕ್ಕಾಗದೇ ಇರೋ ವಿಷಯಗಳನ್ನ ದೇವ್ರ ಹತ್ರ ಹೇಳ್ಕೊತಾರೆ, ನಮ್ಗೆ ಈ ತರ ಪ್ರಾಬ್ಲಮ್ ಆಗಿದೆ ಅಂತ.
ಹ್ಞೂ ಹ್ಞೂ
ದೇವ್ರ ಹತ್ರ ಈ ಬೇಡ್ಕೊಂಡ್ರೆ ದೇವ್ರ ಹತ್ರ ಹೇಳಿರೋ ಕಷ್ಟ ಎಲ್ಲ ಬಗೆಹರಿದಿದ್ಯಾ ಅಥವಾ?
ನಮ್ಮದೇ ಆಗಿದೆ ಸರ್. ನಾವು ಬೇರೆಯವ್ರಿಗೆ ಹೇಳೋದ್ಕಿಂತ ನಮ್ಮದೇ ಆಗಿದೆ. ನನ್ನ ತಂಗಿ ಮದುವೆ ಈ ದೇವಸ್ಥಾನದಲ್ಲೇ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಾವು ಅಲ್ಲಿ ಬರೋಕ್ಕಿಂತ ಮುಂಚೆ ನಾವು ಏನೂ ಇಲ್ಲದೆ ಬಂದಿದ್ವಿ. ಇಲ್ಲಿ ಬಂದಮೇಲೆ ಕೆಲಸನೂ ಆಗಿದೆ, ನಂಗೆ ಲಕ್ಷ್ಮಿ ಅನುಕೂಲನೂ ಇದೆ, ಆರೋಗ್ಯನೂ ಇದೆ.
ಹ್ಮ್
ಮನೆ ಸಮಸ್ಯೆಗಳೆಲ್ಲ ಏನೋ ನಮ್ಮ ಎರಡನೇ ತಾಯಿ ಅಂತ ನಮ್ಗೆ ಕಾಪಾಡ್ಕೊಂಡು ಬರ್ತಾ ಇದೆ ಮಾತ್ರ.
ಹ್ಮ್ ಹ್ಮ್ ಈಗ ನೋಡೋಂಥ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ದೇವ್ರ ಬಗ್ಗೆ?
ನಂಬಿಕೆ ಇಟ್ಕೊಂಡು ಬನ್ನಿ, ಒಳ್ಳೇದು ಮಾಡ್ಕೊಂಡು ಹೋಗಿ, ಈ ಸಮಾಜಕ್ಕೆ ಒಳ್ಳೇದನ್ನು ಹೇಳಿ ಅಂತ ಹೇಳ್ತೀನಿ ಅಷ್ಟೇ ಸರ್, ಇನ್ನೇನು ಹೇಳೋಕ್ಕಾಗಲ್ಲ.
ಇದು ಭಾಳ ವರ್ಷಗಳಿಂದ, ಒಂದು ಸುಮಾರು ಒಂದು ಐವತ್ತಾರು ವರ್ಷಗಳಿಂದ ಇಲ್ಲಿ ನೋಡ್ತಾ ಇದ್ದೇವೆ. ಮೊದಲು ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ರು. ನಂತರ ಈಗ ದೇವಸ್ಥಾನವನ್ನು ಕಟ್ಟಿ ಪ್ರಾರಂಭ ಮಾಡಿದ ಮೇಲೆ,
ಹಂಗೆ ಬನ್ನಿ, ಮಾತಾಡ್ತಾ ಮಾತಾಡ್ತಾನೆ ಬನ್ನಿ.
ದೇವಸ್ಥಾನ ಕಟ್ಟಿ ಪ್ರಾರಂಭ ಆದಮೇಲೆ ಇಲ್ಲಿ ಪ್ರತಿಷ್ಠಾಪನೆ ಆದ ಮೇಲಿಂದ ಬರ್ತಾ ಇದ್ವಿ. ನಾನು ಪ್ರತಿಷ್ಠಾಪನೆಯಿಂದ ಇದ್ದು ಇಲ್ಲಿವರೆಗೂ ಕೂಡ ಒಂದು ವರ್ಷನೂ ತಪ್ಪಿಸಿಲ್ಲ, ಬರ್ತಾ ಇರ್ತೀವಿ.
ಹ್ಮ್ ಹ್ಮ್
ಮತ್ತು ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಇಲ್ಲಿ ಮಹಾಪೂಜೆ ಆಗ್ಲಾಗ್ತದೆ, ಹಾಗೆ ಬರ್ತಾ ಇರ್ತೀವಿ.
ಹ್ಮ್ ಈಗ ದೇವಸ್ಥಾನಕ್ಕೆ ಸೇವೆ ಮಾಡ್ಕೊಂಡು ಮೂರ್ ಜನರೇಷನ್ ಇಂದ ಆ ಪೂಜೆ ಕೈಂಕರ್ಯ ಮಾಡ್ತಿದೀವಿ ಅಂತ ಗುರುಗಳು ಹೇಳಿದ್ರು.
ಹಾಂ, ಹೌದು.
ಅವ್ರ ಮನೆತನದಿಂದ ಪೂಜೆ ನಡೀತಾ ಇರೋದು ಹೇಗ್ ನಡೀತಾ ಇರತ್ತೆ? ಈಗ್ಲೂ ಅದೇ ರೀತಿ ಭಕ್ತಿಯಿಂದಾನೇ ಮಾಡ್ತಾರ ಏನು ಅಂತ?
ನನಗೆ ಈಗ ಅರವತ್ತಾರು ವರ್ಷ. ನಾನು ಅರವತ್ತು ವರ್ಷಗಳದ್ದು ನೆನಪಿದೆ. ಅಂದರೆ ನಾನು ಚಿಕ್ಕವನು ಆರು ವರ್ಷ ಆಗಿದ್ದಾಗಿದ್ದನು ಇಲ್ಲೇನು ನಡೀತಿದೆ ಅಂತ ನನಗೆ ನೆನಪಿದೆ.
ಹಾ
ಆದರೂ ಕೂಡ ಅದು ಬರೋ ಪ್ರಮಾಣದಲ್ಲಿ ನಡೀತಾ ಇತ್ತು. ಅವ್ರ ತಾತ ಅವರಿದ್ರು ದೊಡ್ಡ ಯಜಮಾನ್ ಯಜಮಾನಪ್ಪ ಅಂತೇಳಿ. ಆಮೇಲೆ ಅವರು ಅವರಿಂದ ಇವರಿಗೆ ಬಂದು ಒಂದು ನಡ್ಸ್ಕೊಂಡು ಬರ್ತಾ ಇದ್ದಾರೆ.
ಹಾ ಹಾ
ದೇವಸ್ಥಾನ ವೃದ್ಧಿ ಆಗ್ತಾ ಇದೆ. ಅನೇಕ ಭಕ್ತರು ಬರ್ತಾರೆ, ತಮ್ಮ ಮನಸ್ಸಿನ ಹರಕೆಗಳನ್ನು ಮಾಡಿಕೊಡ್ತಾರೆ.
ಹ್ಮ್
ಅವ್ರು ಹರಕೆ ಮಾಡ್ಕೊಂಡು ಎಲ್ಲ ಅವ್ರಿಗೆ ಯಶಸ್ವಿ ಆಗಿದೆ. ಹಾಗಾಗಿ ಭಾಳ ಜನ ದಿನ ದಿನದಿಂದ ಭಕ್ತಾದಿಗಳು ಭಾಳ ವಿಸ್ತಾರವಾಗಿ ಬೆಳೀತಾ ಇದ್ದಾರೆ.
ಹ್ಮ್
ಈ ಮೈಸೂರಿನವ್ರು ಮಾತ್ರ ಅಲ್ಲ, ಬೇರೆ ಬೇರೆ ಊರಿನವ್ರು, ಈಗ ಮಂಡ್ಯ ಇರ್ಬೋದು, ಬೆಂಗಳೂರಿಂದ ಇರ್ಬೋದು, ನಮ್ಮ ಚಾಮರಾಜನಗರ ಇರ್ಬೋದು, ಪಿರಿಯಾಪಟ್ಟಣ ಇರ್ಬೋದು, ಇಲ್ಲಿ ಕಡೆಯಿಂದೆಲ್ಲ ಬಹಳ ಭಕ್ತಾದಿಗಳು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಮ್
ಮತ್ತು ಹರಕೆಗಳನ್ನು ಕಟ್ಕೊಂಡು ಅದಾದ ಮೇಲೆ ಹರಕೆನ ತೀರಿಸ್ತಾರೆ.
ಈಗ ನೋಡ್ತಾ ಇರೋಂಥ ವೀಕ್ಷಕರಿಗೆ ದೇವ್ರ ಬಗ್ಗೆ ಆಗ್ಬೋದು, ದೇವಸ್ಥಾನದ ಬಗ್ಗೆ ಆಗ್ಬೋದು, ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮಗೆ ಏನೋ ಒಂದು ಶಕ್ತಿ ಈ ಜಗತ್ತಿನಲ್ಲಿ ನಮ್ಮನ್ನು ಕಂಟ್ರೋಲ್ ಇಟ್ಟಿದೆ. ಅದು ನಾವು ದೈವ ಅಂದರೆ ದೈವ ಆಗ್ತದೆ, ಬೇರೆ ಶಕ್ತಿಯಿಂದ ಆಗ್ತದೆ. ಅದು ನಾವು ಯಾವ್ಯಾವ ರೂಪದಲ್ಲಿ ನಾವು ಅಂದ್ಕೊಳ್ತೀವಿ ಆ ಥರ. ಹಾಗಾಗಿ ಶಿವ ರೇಣುಕಾ ಎಲ್ಲಮ್ಮ ತಾಯಿ ರೂಪದಲ್ಲಿ ದೇವಿಲಿ ಪ್ರತಿ ಪ್ರಸ್ತಾಪನೆಗೊಂಡಿದ್ದಾಳೆ. ಅವಳು ಎಲ್ಲ ಭಕ್ತಾದಿಗಳ ಈ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ತಾ ಇದ್ದಾಳೆ. ಹಾಗಾಗಿ ಜನರು ಕೂಡ ಅದರಲ್ಲಿ ಭಾಳ ಸಾಕಷ್ಟು ನಂಬಿಕೆ ಬಂದಿದೆ. ಹಾಗಾಗಿ ನಡೀತಾ ಇದೆ, ಇದೇ ರೀತಿ ನಡೀತಾ ಇರಲಿ. ಮತ್ತು ಅನ್ನದಾನಾದಿಗಳು ನಡೀತಾ ಇದೆ. ಭಾಳ ಭಕ್ತಾದಿಗಳು ಇಲ್ಲಿ ಯಾವುದೇ ರೀತಿಯ ಕಾಣಿಕೆಗಳಾಗಲಿ ಮತ್ತೊಂದಾಗಲಿ ಏನೂ ಡಿಮ್ಯಾಂಡ್ ಮಾಡೋದಿಲ್ಲ. ಭಕ್ತಾದಿಗಳು ಏನು ಕೊಡ್ತಾರೆ ಅದ್ರ ಮೇಲೆ ಅವ್ರು ಇಲ್ಲಿ ಕೈಂಕರ್ಯ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಶಿವಸ್ವಾಮಿಗಳವರು.
ಮತ್ತು ಇಲ್ಲಿ ಅಮ್ಮ ನೆಲೆಸಿರೋದು ತುಂಬ ಅದೃಷ್ಟ ಅಂತಲೇ ಹೇಳಬೇಕು. ಇಲ್ಲಿಯ ಮೊಹಲ್ಲಾ ಜನಗಳಿಗೆ ತುಂಬ ಅದೃಷ್ಟ ಅಂತಲೇ ಹೇಳಬೇಕು. ಯಾಕಂದರೆ ಅಮ್ಮ ಎಲ್ಲಮ್ಮ ಅಂದರೆ ಎಲ್ಲ ಜನರಿಗೂ ಎಲ್ಲಮ್ಮ ಅಂತ ಅನ್ನಿಸ್ಕೊಂಡವಳು. ಅದಕ್ಕೆ ಅವಳಿಗೆ ಎಲ್ಲಮ್ಮ ಅನ್ನೋ ಹೆಸರು ಬಂತು. ಎಂಥ ಬಡವರಾಗಿರಲಿ, ಉಳ್ಳವರು, ಇಲ್ಲದೇ ಇರೋರು, ಜಾತಿ ಮತ ಭೇದ ಧರ್ಮ ಇವನ್ನೆಲ್ಲ ಮೀರಿ ಅಮ್ಮ ಎಲ್ಲರಿಗೂ ತಾಯಾಗಿ ಒಲಿದು ನಿಂತು ಜಗತ್ತಿಗೆ ಆದಿಶಕ್ತಿ ಮೊಟ್ಟ ಮೊದಲು ಜಗತ್ತಿಗೆ ಎಲ್ಲರಿಗೂ ನಾನು ತಾಯಾಗಬೇಕು ಅನ್ನೋದನ್ನು ಎತ್ತಿ ಪ್ರತ್ಯಕ್ಷವಾಗಿ ತೋರಿಸ್ಕೊಟ್ಟವಳು ಎಲ್ಲಮ್ಮ ಅವತಾರದಲ್ಲಿ ಮಾತ್ರನೇ. ಅದರಿಂದ ಮನುಕುಲದ ಅಮ್ಮ ಅಂತಲೇ ಹೇಳ್ಬೋದು Yellamma Devi ಯನ್ನು. ಹಾಗಾಗಿ ಬಂದು ಈ ಕಲಿಯುಗದಲ್ಲಿ ಅಲ್ಲಲ್ಲಿ ಈ ಭರತ ಹುಣ್ಣಿಮೆಯಲ್ಲಿ ವಿಶೇಷವಾದ ಒಂದು ಆರಾಧನಾ ಮಹೋತ್ಸವಗಳನ್ನು ನಡೆಸ್ಕೊಂಡು ಅಮ್ಮ ಎಲ್ಲ ಮನುಕುಲದ ಏಳಿಗೆಗಾಗಿ, ಮನುಕುಲದ ಜನರ ಒಳಿತಿಗಾಗಿ ಅಮ್ಮ ಅಲ್ಲಲ್ಲಿ ನೆಲೆ ನಿಂತು ಪಡಿಲ್ಗೆ ಅಂತ ಹೇಳ್ತಾರೆ, ಅದರಲ್ಲಿ ಮೆರಿತಾಳೆ ಅಮ್ಮ. ಏನು ಕುಕ್ಕೆಯಲ್ಲಿ ಆ ಥರ ಅಮ್ಮನ ಹೋರ್ತಾರೋ ಅದ್ರ ಮುಖಾಂತರ ಎಲ್ಲ ಭಕ್ತರ ಕುಂದು ಕೊರತೆಗಳನ್ನು, ರೋಗ ರುಜಿನಗಳನ್ನು ಸರಿ ಮಾಡಿ ಅವರಿಗೆ ಒಳ್ಳೆಯದನ್ನು ಮಾಡೋದಕ್ಕೆ ಅಮ್ಮ ಎಲ್ಲ ಕಡೆನೂ ಸಂಚಾರದ ರೂಪದಲ್ಲಿ ಬರ್ತಾಳೆ.
ಅದೇ ಎಲ್ಲಮ್ಮನ ವಿಶೇಷವಾದ ಒಂದು ಪವಾಡ ಅಂತಲೇ ಹೇಳಬೇಕು.
ಹ್ಮ್
ಹಾಗಾಗಿ ಎಲ್ಲ ಕಡೆಯಲ್ಲೂ ಅಮ್ಮ ಸಂಚಾರ ರೂಪದಲ್ಲಿ ಬಂದು ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ ಬೇಕಾದ ಜನಕ್ಕೆ ಬೇಕಾದ ವರಗಳನ್ನು ಕೊಡುವ ಅಮ್ಮನಾಗಿ, ದಯಾಸಾಗರಳಾಗಿ ಅಮ್ಮ ಸಂಚಾರದಲ್ಲಿ ಮೆರೆದು ಬರ್ತಾ ಇದ್ದಾಳೆ. ಈ ಕಲಿಯುಗದಲ್ಲಿ ಈ ಮೊಹಲ್ಲಾದಲ್ಲಿ ಬಂದು ನೆಲೆಸಿ ಇಲ್ಲಿ ಎಲ್ಲರಿಗೂ ಒಳಿತನ್ನು ಮಾಡ್ತಾ ಇರೋದು ಅನ್ನೋದು ಮೊಹಲ್ಲಾದ ನಿವಾಸಿಗಳಿಗೆ ಅದೃಷ್ಟ ಅಂತಲೇ ಹೇಳ್ಕೋಬೇಕು.
ಹ್ಮ್ ಹ್ಮ್
ನಾನು ಇಲ್ಲಿ ಬಂದು ಇಂಥ ಒಂದು ಸೇವೆ ಮಾಡೋದಕ್ಕೆ ನನಗೂ ಬಹಳ ಸಂತೋಷದಿಂದ, ಭಕ್ತಿಯಿಂದ ಈ ಒಂದು ಸೇವೆ ಮಾಡೋದಕ್ಕೆ ಮಹದಾನಂದದಿಂದ ಬಂದು ನಾನು ವರ್ಷ ವರ್ಷ ನನ್ನ ಕೈಲಾದ ಸೇವೆಯನ್ನು ಅಮ್ಮನವರಿಗೆ ಮಾಡ್ತಾ ಇದ್ದೀನಿ.
ಹ್ಮ್
ತುಂಬ ಸಂತೋಷ ಆಗುತ್ತೆ ಅಮ್ಮನ ಪೂಜೆ, ಅಲಂಕಾರ, ದರ್ಶನ ಮಾಡೋದ್ರಿಂದ.
ಹ್ಮ್
ಯಾವತ್ತೂ ಇಲ್ಲಿ ದೇವಸ್ಥಾನದೊಳಗೆ ಬಂದು ಒಂದು ಐದು ನಿಮಿಷ ಕೂತ್ಕೊಳ್ಳೋಣ ಅಂತ ಬಂದರೂ ನಾವು ಹತ್ತು ನಿಮಿಷ, ಅರ್ಧ ಗಂಟೆ ಕೂರೋ ಮಾ ಥರ ಆಗ್ಬಿಡುತ್ತೆ, ಅಮ್ಮ ಮಾಯ ಮಾಡಿಬಿಡ್ತಾಳೆ.
ಹ್ಮ್ ಹ್ಮ್
ಅದು ಸ್ವಂತ ಅನುಭವ, ಅವ್ರವ್ರಿಗೆ ಆಗ ಅನುಭವ ಅದು. ನಾವು ಒಂದು ಹತ್ತು ನಿಮಿಷ ಹೋಗಿ ಬರೋಣಪ್ಪ ಅಂತ ಬರ್ತೀವಿ, ಆದರೆ ನಾವು ಹತ್ತು ನಿಮಿಷದಲ್ಲಿ ಹೋಗೋಕ್ಕಾಗೋದೇ ಇಲ್ಲ.
ಹಾ
ಬಂದರೆ ಒನ್ ಅವರ್ ಆಗುತ್ತೆ, ಒಂದು ಎರಡು ಎರಡು ಗಂಟೆ ಟೈಮು ಆಗುತ್ತೆ, ಏನೋ ಕಾರಣ ಕೂತ್ಕೊಂಡ್ಬಿಡ್ತೀವಿ ನಾವಿಲ್ಲಿ. ಆ ಥರ ಅಮ್ಮ ಯಾರನ್ನೂ ಸಂಪೂರ್ಣವಾಗಿ ತನ್ನ ಆಶೀರ್ವಾದ, ಕರುಣೆ, ದಯೆಯನ್ನು ತೋರಿಸಿನೇ ಅಮ್ಮ ಇಲ್ಲಿಂದ ಎಲ್ಲರನ್ನೂ ಕಳಿಸ್ಕೊಡ್ತಾಳೆ. ಅಂಥ ದಯಾ ಸಾಗರಳಾಗಿ ಅಮ್ಮ ಕೂತಿದ್ದಾಳೆ, ಕರುಣಾಮಯಿಯಾಗಿ ಕೂತಿದ್ದಾಳೆ. ಅದರಿಂದ ಭಕ್ತಾದಿಗಳು ಈ ಒಂದು ಟಿ ವಿಯ ಚಾನಲ್ ಮುಖಾಂತರ ವೀಕ್ಷಣೆ ಮಾಡ್ತಿರುವ ಎಲ್ಲ ಭಕ್ತಾದಿಗಳು ಯಾರ್ಯಾರಿದ್ದಾರೆ ಎಲ್ಲರೂ ಬಂದು ಅಮ್ಮನ ಕೃಪೆಗೆ ಪಾತ್ರರಾಗಿ ಅಂತ ಹೇಳಿ ಈ ಮುಖಾಂತರ ಹೇಳ್ಕೊತಾ ಇದ್ದೀನಿ.
ತಮ್ಮ ಹೆಸರು ಹೇಳ್ಬಿಡಿ.
ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ.
ಓಕೆ.
ಮತ್ತು ಪ್ರತಿ ವರ್ಷವೂ ಅನ್ನದಾನ ನಡೆಯುತ್ತೆ. ಸಹಸ್ರ ಸಂಖ್ಯೆಯಲ್ಲಿ ಭಕ್ತರಿಗೆ ಭಕ್ತಾದಿಗಳಿಗೆ ಅನ್ನದಾನವನ್ನು ಇಪ್ಪತ್ತೈದು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷವೂ ಚೆನ್ನಾಗಿ ಅನ್ನದಾನ ನಡೀತಾ ಇದೆ. ಸಕಾಲದಲ್ಲಿ ಭಕ್ತಾದಿಗಳು ಈ ಚಾನಲ್ ಮುಖಾಂತರ ನೋಡ್ತಾ ಇರುವ ಎಲ್ಲ ಭಕ್ತಾದಿಗಳು ಬಂದು ಅಮ್ಮನ ದೇವಾಲಯಕ್ಕೆ ಬಂದು ಅಮ್ಮನ ದರ್ಶನ ಮಾಡಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕೆಂತ ಹೇಳಿ ಈ ಮುಖಾಂತರ ಹೇಳ್ಕೊತಾ ಇದ್ದೀನಿ. ಉಧೋ ಉಧೋ ಎಲ್ಲಮ್ಮ ನಾಲ್ಕು ಉಧೋ ಉಧೋ.
ಎಲ್ರಿಗೂ ನಮಗೆ ನಮಸ್ಕಾರಗಳು. ಇಪ್ಪತ್ತೈದು ವರ್ಷ ಆಯಿತು ಅಮ್ಮ ನಮ್ಮ ಮನೆಗೆ ಬಂದು. ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಪೌರ್ಣಮಿಲಿ ಅಮ್ಮ ಮೈದುಂಬಿದ್ರು. ಅವತ್ತಿಂದ ನಾವು ಅಮ್ಮನ ಸೇವೆ ಮಾಡ್ತಾಯಿದ್ದೀವಿ. ಏನು ಅಮ್ಮನ ಅನುಗ್ರಹ ನಮಗಿರಲಿ ಸ್ವಾಮಿ ಪರಮಾತ್ಮ.
ನಾನು ಇಲ್ಲೊಂದು ಐದು ವರ್ಷದಿಂದ ಬರ್ತಾಯಿದ್ದೀನಿ. ನನಗೆ ತುಂಬ ಒಳ್ಳೆಯದಾಗಿದೆ ಅಮ್ಮನಿಂದ. ಮತ್ತು ಅಮ್ಮನ ಬಗ್ಗೆ ಹೇಳೋಕ್ಕೆ ಮಾತುಗಳೇ ಬರಲ್ಲ. ನಮ್ಮ ನಾವು ಅಂದ್ಕೊಂಡಿದ್ದೆಲ್ಲ ನಿಜವಾಗ್ಲೂ ತುಂಬ ನೆರವೇರಿದ್ದಾರೆ. ಅಮ್ಮೋರು ಅಷ್ಟೇ, ಏನೇ ಒಂದು ಕಷ್ಟ ಅಂತ ಬಂದರೂ ಅದನ್ನೆಲ್ಲ ನೆರವೇರಿಸ್ಕೊಟ್ಟಿದ್ದಾರೆ. ನಮ್ಗೆ ತುಂಬ ನಮ್ಮ ಮಗಳಿಗೆ ವಿದ್ಯಾಭ್ಯಾಸ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಮ್ದು ಅಂಗಡಿ ವ್ಯಾಪಾರ ಇತ್ತು, ಲಾಸ್ ಇತ್ತು, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ.
ಅಂತ ಹೇಳಿ.
ಚೆನ್ನಾಗಿ ಲಾಸಲ್ಲಿತ್ತು, ಚೆನ್ನಾಗಿ ಈಗ ವ್ಯಾಪಾರ ಎಲ್ಲ ತುಂಬ ಚೆನ್ನಾಗಿ ಆಗ್ತಾಯಿದೆ.
ಹ್ಮ್
ಮಗಳೂ ತುಂಬ ಚೆನ್ನಾಗಿ ಓದ್ತಾ ಇದ್ದಾಳೆ.
ಹ್ಮ್
ಅಮ್ಮ ಕಷ್ಟ ಅಂತ ಬಂದವರಿಗೆ ಖಂಡಿತ ತುಂಬ ಒಳ್ಳೇದು ಮಾಡಿಕೊಡ್ತಾಳೆ. ನಮ್ಮದು ಆರೋಗ್ಯ ಸಮಸ್ಯೆ ತುಂಬ ಇತ್ತು. ಇಲ್ಲಿಂದ ಬಂದು ಬರ್ತಾ ಇದ್ದಂಗೆ ನಮಗೆ ಒಂದು ಎರಡು ಮೂರು ವಾರದಲ್ಲೇ ರಿಸಲ್ಟ್ ಗೊತ್ತಾಯಿತು ನಮಗೆ.
ಈಗ ಐದು ವರ್ಷದಿಂದ ಆರು ವರ್ಷದಿಂದ ಬರ್ತಿದ್ದೀನಿ ಅಂತ ಹೇಳ್ತಿದ್ದೀರಾ.
ಹ್ಞೂ
ಭಕ್ತಾದಿಗಳೆಲ್ಲ ಹೇಗೆ ಕಟ್ಟುನಿಟ್ಟಾಗಿ ಮಾಡ್ತಾರ ದೇವ್ರನ್ನ? ಆ, ಜನ ಜಾ ಪ್ರತಿ ವರ್ಷ ಹೆಚ್ಚಾಗ್ತಾ ಇದಾರಾ ಹೇಗೆ ಅಂತ?
ಹೌದು, ಖಂಡಿತ ಪ್ರತಿ ವರ್ಷ ಹೆಚ್ಚಾಗ್ತಾ ಇದ್ದಾರೆ.
ಹಾ ಹಾ
ಒಂದು ವರ್ಷಕ್ಕಿಂತ ಒಂದು ವರ್ಷ ಇನ್ನೂ ಜಾಸ್ತಿನೇ ಆಗ್ತಾ ಇದ್ದಾರೆ ಅಮ್ಮನಿಗೆ ಸೇವೆಗೆ.
ಹ್ಮ್ ಹ್ಮ್ ಹ್ಮ್
ನಾವು ಎಲ್ಲಿ ನಾವು ಇಲ್ಲಿಗೆ ಬಂದರೆ ನಾವು ಸೇಮ್ ಸೌದತ್ತಿಗೆ ಹೋದಷ್ಟೇ ನಮಗೆ ಸಂತೃಪ್ತಿ ಆಗ್ತಾ ಇದೆ ನಮಗೆ ಇಲ್ಲಿ.
ಹ್ಮ್ ಹಾ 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 ಹ್ಮ್
ಖಂಡಿತ ನೆರವೇರಿದೆ. ನಮಗಂತೂ ತುಂಬ ಒಳ್ಳೆಯದಾಗಿದೆ. ಇಲ್ಲಿ ಬರೋಂಥ ಭಕ್ತಾದಿಗಳು ಕೂಡ ಅದೇ ಹೇಳ್ತಾರೆ, ನಿನ್ನ ಅಮ್ಮ ನಾನು ನಿನ್ನ ನೋಡ್ಕೊತೀನಿ, ನಾನು ಇದ್ದೀನಿ ಅಂತ ಒಂದು ಭರವಸೆ ಕೊಟ್ಟರೆ ಸಾಕು, ನಾವು ಒಂದು ಮನಃಶಾಂತಿಯಾಗಿರ್ತೀವಿ ನಿಜವಾಗ್ಲೂ.
ಹ್ಮ್ ಹ್ಮ್ ಹ್ಮ್
ಖಂಡಿತ ಎಲ್ಲ ನೆರವೇರಿದೆ ಇಲ್ಲಿ.
ಹ್ಮ್ ಈಗ ನೋಡುವಂತ ವೀಕ್ಷಕರಿಗೆ,
ಹ್ಞೂ ಇದು ಇನ್ನೂ ಹೆಚ್ಚಿಗೆ ಇನ್ನೂ ಹೆಚ್ಚಾಗಿ ಅಮ್ಮ ಮುಂದುವರಿಬೇಕು ಇಲ್ಲಿ ಅಂತ ನಮಗೆ ಆಸೆ ಇದೆ.
ಈಗ ವೀಕ್ಷಿಸ್ತಾ ಇದ್ದಾರೆ ವೀಕ್ಷಕರೆಲ್ಲ, ಆ, ನೋಡೋರು ಭಕ್ತಾದಿಗಳು ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆಲ್ಲ?
ಹಾಂ, ಅದೇ ಹೇಳ್ತಾ ಇರೋದು, ಎಲ್ಲ ಅಮ್ಮನಿಗೆ ಕಟ್ಟುನಿಟ್ಟಾಗಿ ಅವರು ಕೆಲಸ ಆದ ತಕ್ಷಣ ಕೆಲವರು ಬಿಟ್ಟೋಗೋರು ಇದ್ದಾರೆ. ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಆ ಥರ ಬಿಟ್ಟು ಹೋಗಬೇಡಿ. ಯಾಕೆಂದರೆ ಅಮ್ಮ ನಮಗೆ ಒಳ್ಳೇದು ಮಾಡಿಕೊಟ್ಟಿದ್ದಾರೆ ನಮಗೆ. ಯಾವತ್ತೂ ನಾವು ಅದಕ್ಕೆ ಚಿರಋಣಿ ಆಗಬೇಕು. ನೀವು ಇವಾಗ ಒಂದು ಹುಷಾರಿಲ್ಲ ಅಂತಂದರೆ ಒಂದು ಹಾಸ್ಪಿಟಲ್ಗೆ ಹೋದರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಬಿಟ್ಟು ಬಂದ್ಬಿಡ್ತೀರ. ಅದೇ ಅಮ್ಮನ ಹತ್ರ ಬಂದು ನಾವು ಅಷ್ಟು ಅವ್ರ ದುಡ್ಡೆಲ್ಲ ಏನು ಅಕ್ಸ ಅಷ್ಟು ಎಕ್ಸೆಪ್ಟೇಷನ್ ಇಟ್ಕೊಳ್ಳಲ್ಲ. ಆ ಥರ ಅಮ್ಮನ ಹತ್ರ ಬಂದಾಗ ನಮಗೆ ಕಷ್ಟ ಪರಿಹಾರ ಆಗಿರೋದು, ಆರೋಗ್ಯ ಸಮಸ್ಯೆ ನೆರವೇರಿರೋದು ಎಲ್ಲ ಇದಾಗುತ್ತೆ. ಹಾಗಾಗಿ ನಂಬಿಕೆ ಇಟ್ಟು ದ ಯಾವತ್ತೂ ಇಲ್ಲಿ ಬಂದವರು ಮತ್ತೆ ಆ ಥರ ಮೋಸ ಮಾಡ್ಲಿಕ್ಕೆ ಹೋಗಬೇಡಿ. ಅಮ್ಮನ ತುಂಬ ನಂಬಿರೋರು ನಂಬೇ ಇರಿ, ಖಂಡಿತ ಒಳ್ಳೇದಾಗೇ ಆಗುತ್ತೆ ಇಲ್ಲಿ ಬಂದವ್ರಿಗೆಲ್ಲ.